ಮಾನ್ಯ ಅಧ್ಯಕ್ಷರೇ, ಕಳೆದ ಒಂದು ತಿಂಗಳ ಹಿಂದೆ ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದ ಕೊಯ್ನೂರ್ ಸರ್ಕಲ್ನಲ್ಲಿ ಒಂದು ರಾತ್ರಿ ಸುಮಾರು ತೊಂಬತ್ತೈದು ಮಿಲಿಮೀಟರ್ ಧಾರಾಕಾರ ಮಳೆ ಅಧ್ಯಕ್ಷರೇ, ಬರೀ ಮೂರು ಗಂಟೆಯಲ್ಲಿ ತೊಂಬತ್ತೈದು ಮಿಲಿಮೀಟರ್ ಮಳೆಯಾಗಿ ಅಲ್ಲಿ ಸುಮಾರು ಹದಿನೈದು ನೂರು ಎಕರೆ ಜಮೀನು ಅಧ್ಯಕ್ಷರೇ ಪೂರ್ತಿ ಕೊಚ್ಕೊಂಡು ಹೋಗಿ, ಹದಿನೈದು ಮೊದಲೇ ಫಲವತ್ತಾದ ಭೂಮಿ ಅಲ್ಲ ನಮ್ಮವು, ಹದಿನೈದು ನೂರು ಎಕರೆ ಭೂಮಿ ಪೂರಾ ಕೊಚ್ಕೊಂಡು ಹೋಗಿ ಕೊಯ್ನೂರ್ ಕೆರೆ ಮತ್ತು ಅಟ್ಟೂರ್ ಕೆರೆ ಎರಡು ಪೂರಾ ಸರ್ವನಾಶ ಆಗಿ ಹೋಗಿದೆ ಅಧ್ಯಕ್ಷರೇ. ಅದ್ರ ಜೊತೆಗೆ ಅಲ್ಲಿ ಇರ್ತಕ್ಕಂಥ ರೈತರ ಎರಡು ನೂರು ಬಾವಿಗಳು ಪೂರಾ ನೆಲಸಮಾಗಿ ಹೋಗಿದೆ. ಎರಡು ನೂರು ಪಂಪ್ಸೆಟ್ಗಳು ಪೂರ್ತಿ ಕೊಚ್ಕೊಂಡು ಹೋಗಿವೆ ಅಧ್ಯಕ್ಷರೇ. ಅದಕ್ಕಾಗಿ ಇದ್ರ ಜೊತೆ ನೂರಾರು ದನಕರುಗಳು ರಾತ್ರಿ ಆಗಿರೋದ್ರಿಂದ ಅಧ್ಯಕ್ಷರೇ, ಒಂದ್ ವೇಳೆ ಅಂತ ಮಳೆ ಬರೀ ಮೂರು ಗಂಟೆದೊಳಗೆ ತೊಂಬತ್ತೈದು ಮಿಲಿಮೀಟರ್ ಅಂದ್ರೆ ತಾವು ಕಲ್ಪನೆ ಮಾಡ್ಕೊಳ್ಬೇಕು ಯಾವ ರೀತಿ ಮಳೆ ಬಂದಿರ್ಬೇಕಂತ ಹೇಳಿ ಅಧ್ಯಕ್ಷರೇ. ಅದಕ್ಕಾಗಿ ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ತೇನೆ. ಇದ್ರ ಜೊತೆಗೆ ಅಧ್ಯಕ್ಷರೇ ಹದಿನೈದು ಸಿಡಿಗಳು ಸಂಪೂರ್ಣ ಹಾಳಾಗಿ ಕಟ್ಟಾಗಿ ಹೋಗಿತ್ತು ಅಧ್ಯಕ್ಷರೇ.
ಓಕೆ
ಈ ವಿಷಯ ನಾನು ತುರಂತಾಗಿ ಬಸವ ಕಲ್ಯಾಣಿಂದ ಬಂದು ನಾನು ಗೋಕಾಕಿಗೆ ಹೋಗಿ ಸಚಿವರಿಗೆ ಫೋಟೋ ಸಮೇತ ಜಿಲ್ಲಾಧಿ ಜಿಲ್ಲಾಧಿಕಾರಿಗಳು ವಿಸಿಟ್ ಮಾಡಿದ್ದು ಅವ್ರು ನಾನು ಮಾಹಿತಿ ತಂದಿದ್ದೇನೆ ಅಧ್ಯಕ್ಷರೇ.
ಓಕೆ,
ಅದಕ್ಕಾಗಿ ಸರ್ಕಾರ ಜಿಲ್ಲಾಧಿಕಾರಿಗಳಿಗೆ ನಾನು ಕೇಳಿದಾಗ ಸಚಿವರೇ ಅವ್ರು ಏನ್ ಹೇಳ್ತಾರಪ್ಪ ಅಂದ್ರ, ನಾವು ಒಬ್ಬ ರೈತರಿಗೆ ಅಧ್ಯಕ್ಷರೇ ಒಂದೇ ಅಧ್ಯಕ್ಷರೇ ಉತ್ತರ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ ಅಧ್ಯಕ್ಷರೇ.
ಅದು ಉತ್ತರ ಕೊಡ್ಲಿ. ಅದು ಸಬ್ಜೆಕ್ಟ್ ಬೇರೆ, ಈ ಸಬ್ಜೆಕ್ಟ್ ಬೇರೆ.
ನಾನು ಐದು ಐದು ನಿಮಿಷರೇ ನಾನು ಕೊಡ್ಬೇಕಲ್ಲ ಅಧ್ಯಕ್ಷರೇ ತಾವು.
ಅದು ಯಾವ ಸಬ್ಜೆಕ್ಟ್? ಇಡೀ ಸ್ಟೇಟ್ ಸಂಬಂಧಪಟ್ಟ ಸಬ್ಜೆಕ್ಟ್.
ಇದು ಹದಿನೈದು ನೂರು ಜನ ರೈತರು ಬೀದಿಗೆ ಬಂದಾರ ಅಧ್ಯಕ್ಷರೇ. ಅದಕ್ಕೆ ಬಿಟ್ರೆ ಅವ್ರಿಗೆ ಬೇರೆ ಏನು ವ್ಯವಹಾರ ಇಲ್ಲ, ಏನೂ ಇಲ್ಲ. ಬಿತ್ತಿರೋರು ಮೊದಲೇನೆ ಈ ಸಲ ಮುಂಗಾರು ಮೊದಲನೇದಾಗಿ ಬಿತ್ತಿರೋ ಜನ ಸಾಲ ಸೂಲ ಮಾಡಿ ಬಿತ್ತಿದ ಬೆಳೆ ಗೊಬ್ಬರನ್ನು ಹರ್ಕೊಂಡು ಹೋಯ್ತು, ಮಣ್ಣನ್ನು ಹೋಯ್ತು. ಒಂದ್ ವೇಳೆ ಈಗ ಅವ್ರು ಏನಾರೇ ಹೊಲ ರಿಪೇರಿ ಮಾಡ್ಕೋಬೇಕಂದ್ರೆ ಅಧ್ಯಕ್ಷರೇ ಪರಿಸ್ಥಿತಿ ಹೆಂಗದ ಅಂದ್ರ ಮತ್ತದು ಮಣ್ಣು ಹೊಲ ಹಾಕ್ಬೇಕಂದ್ರೆ ಹೊಸ ಹೊಲ ತೊಗೊಂಡಾಟ ಅವ್ರಿಗೆ ಖರ್ಚು ಬೀಳ್ತದ. ಒಂದ್ ಎಕರೆ ಅವ್ರು ಸುಧಾರಿಸೋಬೇಕು ಅಂದ್ರ ಒಂದ್ ಎಕರೆ ಹೊಲ ತೊಗೊಂಡಷ್ಟು ಅವ್ರಿಗೆ ಪಿರಿಯ ಬೀಳ್ತದ ಅಧ್ಯಕ್ಷರೇ.
ಆಯ್ತು,
ಅದಕ್ಕೆ ರೈತರಿಗೆ ಸರ್ಕಾರ ಏನ್ ಕೊಡ್ತದಂದ್ರ ಒಂದ್ ಹೆಕ್ಟೇರ್ ಹದಿನೆಂಟು ಸಾವಿರ ಅಧ್ಯಕ್ಷರೇ. ಇದು ಯಾರು ಫಿಕ್ಸ್ ಮಾಡಿದ್ರು ಹದಿನೆಂಟೇ ಸಾವಿರ ಒಂದ್ ಎಕರೆ ಕೊಡ್ಬೇಕಂತ ಹೇಳಿ. ಬೆಂಗಳೂರಿನೊಳಗ ಒಂದ್ ಗುಂಡಿ ಮುಚ್ಚಲಕ್ ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಿ. ಒಬ್ಬ ರೈತನ ಬದುಕಲ್ಲಿ ರೋಡಿಗೆ ಬರ್ತಾನ, ಹೊಲ ಹರ್ಕೊಂಡು ಹೋಗಿ ಅವನಿಗೆ ಒಂದ್ ಹೆಕ್ಟೇರ್ ಅಧ್ಯಕ್ಷರೇ ಹದಿನೆಂಟು ಸಾವಿರ ರೂಪಾಯಿ ಅಂದ್ರೆ ಒಂದ್ ಎಕರ್ಗೆ ಎಷ್ಟು ಅಧ್ಯಕ್ಷರೇ? ಏಳು ಸಾವಿರ ರೂಪಾಯಿ ಅವ್ನಿಗೆ ನೀವು ಕೊಡ್ತೀರಿ. ಅವ ಬದುಕು ನಡ್ಸೋದ್ ಹೆಂಗ ಅಧ್ಯಕ್ಷರೇ?
ಅಲ್ಲಿ ಯಾವ ಪ್ರಶ್ನೆ ಕೇಳ್ತೀರಿ ನೀವು?
ನಾನು ಅದೇ ಒಟ್ಟಾರೆ ಹದಿನೈದು ಸಿಡಿಗಳು ಹೋಗ್ಯಾವ ಅಧ್ಯಕ್ಷರೇ.
ಅಲ್ಲ,
ಅಧ್ಯಕ್ಷರೇ ನನ್ನ ಪ್ರಶ್ನೆಗೆ ಉತ್ತರ ಮೂವರು ಸಚಿವರು ಕೊಡ್ಬೇಕಾಗ್ತದೆ ಅಧ್ಯಕ್ಷರೇ. ಒಬ್ಬ ಸಚಿವರಿಂದ ಉತ್ತರ ನಮ್ಗೆ ಸಮಾಧಾನ ಆಗ್ತಕ್ಕಂಥದ್ದಲ್ಲ.
ಆಯ್ತು, ಈಗ ನೀವು ಪ್ರಶ್ನೆ ಕೇಳಿದ್ದು ಲೋಕೋಪಯೋಗಿ ಸಚಿವರಿಗೆ ಕೆಲವೊಂದು ಪ್ರಶ್ನೆ.
ಆದ್ರೂ ಕೂಡ ಅಧ್ಯಕ್ಷರೇ ದಯಮಾಡ ಹೌದು ಲೋಕೋಪಯೋಗಿ ಸಚಿವರಿಗೆ ಅಧ್ಯಕ್ಷರೇ, ಕಂದಾಯ ಸಚಿವರಿಗೆ ನಾನು ಈಗಾಗಲೇ ಎರಡು ಕೆರೆಗಳು ಬೋಸರಾಜ್ ಸಾಹೇಬರು ಇದ್ರ ಅಧ್ಯಕ್ಷರೇ, ಅವ್ರ ಗಮನಕ್ಕೆ ತಂದು ನಾನು ಸರ್ ಹಿಂಗ್ ರಾತ್ರೋರಾತ್ರಿ ಮಳೆಯಾಗಿ ಎರಡು ಕೆರೆಗಳು ಪೂರಾ ಒಡೆದು ಹೋಗ್ಯಾವಂದ್ರ ಅವ್ರ ಕೂಡಲೇ ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತಗೊಂಡು ಅವು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ರು. ನನ್ಗೆ ಖುಷಿ ಆಯ್ತು ಅಧ್ಯಕ್ಷರೇ. ಅದೇ ರೀತಿ ನಾನು ಕ್ರಿಯಾಶೀಲ ಸಚಿವರ ಅಧ್ಯಕ್ಷರೇ ಜಾರಕಿಹೊಳಿ ಸಾಹೇಬರು ಅವ್ರ ಮೇಲೆ ನಾನು ಬಹಳ ಭರವಸೆ ಇಟ್ಟು ಗೋಕಾಕ್ ಹೋಗಿನ ಅಧ್ಯಕ್ಷರೇ ರಾತ್ರಿ ಹತ್ತು ಗಂಟೆಗ ನನಗೆ ಬಹಳ ಸಮಾಧಾನದಿಂದ ಭೇಟಿಯಾದ್ರು.
ಓಕೆ,
ಅದಕ್ಕೆ ನಾನು ನಿರೀಕ್ಷೆ ಮಾಡ್ತೀನಿ ಸುಮಾರು ಹದಿನೈದು ಸಿಡಿಗಳು ಒಡೆದು ಹಾಳಾಗಿ ಹೋಗ್ಯದ ಅಧ್ಯಕ್ಷರೇ. ಅದ್ರ ಜೊತೆಗೆ ಕಂದಾಯ ಸಚಿವರಿಗೂ ಕೂಡ ಆ ಹದಿನೆಂಟು ಸಾವಿರ ಹೆಕ್ಟೇರ್ ತೆಗೆದು ಅದು ಯಾವ ಪುಣ್ಯಾತ್ಮ ಅದು ಫಿಕ್ಸ್ ಮಾಡ್ಯಾನೋ ಅದು ತೆಗೆದು ಅಟ್ಲೀಸ್ಟ್ ಎಕರೆಗೆ ಒಂದು ಇಪ್ಪತ್ತೈದು ಸಾವಿರ ಪರಿಹಾರ ಕೊಡ್ತಕ್ಕಂಥದ್ದು ಈ ಸರ್ಕಾರದಿಂದ ಆಗ್ಲಿ.
ಆಯ್ತು,
ಮತ್ತ ಸಚಿವರಿಂದ ನಾನು ಏನ್ ನಿರೀಕ್ಷೆ ಮಾಡ್ತೀನಿ ಅಧ್ಯಕ್ಷರೇ, ತಾವು ಒಂದನೇ ತಾರೀಕಿನೊಳಗ ತಾವು ಹದಿನೈದು ಸಿಡಿಗಳಿಗೆ ಆಗ್ತಕ್ಕಂಥದ್ದು ತಾವು ಏನಾರ ಅನುದಾನ ಬಿಡುಗಡೆ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತೀನಿ ಅಧ್ಯಕ್ಷರೇ.
ಓಕೆ
ಅಧ್ಯಕ್ಷರೇ, ಇಲ್ಲಿ ಎರಡು ಸಮಸ್ಯೆ ಇದೆ. ಒಂದು, ಕೆರೆ ಒಡೆದು ಹೆಚ್ಚು ಮಳೆಯಾಗಿ ಅವರು ಭೂಮಿ ಹಾಳಾಗಿದೆ ಅಂತ ಹೇಳ್ತಾರೆ. ಅದು ನಮ್ಮ ಇಲಾಖೆಗೆ ಸಂಬಂಧಪಟ್ಟದ್ದಲ್ಲ. ಆದರೆ ನಾನು ಈಗಾಗಲೇ ಎಸ್ಟಿಮೇಟ್ ಮಾಡ್ಲಿಕ್ಕೆ ಕೇಳಿದ್ದೀನಿ. ಅದು ತಕ್ಷಣ ಮಳೆ ಸ್ವಲ್ಪ ನಿಂತ ಮೇಲೆ ತಕ್ಷಣ ಮಾಡಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಈಗಾಗಲೇ ಎಸ್ಟಿಮೇಟ್ ಮಾಡಿಸಿದ್ದೀನಿ.
ಓಕೆ ಚಂದ್ರಪ್ಪ ಅವರೇ, ಇದು
ಅಧ್ಯಕ್ಷರೇ, ದಯಮಾಡಿ ಸಚಿವರಿಗೆ ಒಂದನೇ ತಾರೀಕಿನೊಳಗೆ ಅದಕ್ಕೆ ತಾವು ಎಷ್ಟರ ಅನುದಾನ ಕೊಟ್ಟು ಮಾಡ್ಕೊಡ್ರಿ ಅಂತ ಹೇಳಿ ನಾನು ನಿರೀಕ್ಷೆ ಮಾಡ್ತೀನಿ ಸಚಿವರೇ ತಮ್ಮಿಂದ.
ಸನ್ಮಾನ್ಯ ಅಧ್ಯಕ್ಷರೇ,
ಖಂಡಿತ ಪ್ರಿಯಾರಿಟಿ ಬ್ಯಾಗ್ ಮಾಡಿಸ್ಕೊಡ್ತೀನಿ ಪ್ರಿಯಾರಿಟಿ.
ಇದು ಫಸ್ಟ್ ಟೈಮ್ ಕೇಳಿದ್ದಾರೆ ಅಲ್ಲ, ಟೈಮ್ ಕಂದಾಯ ಸಚಿವರೇ.
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲ, ಒಂದ್ ನಿಮಿಷ.